ಎಲ್ಲ ನನ್ನ ಸಮಸ್ತ ಜನತೆಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyothi Chandrashekhar. ಇವತ್ತಿನ ವಿಷಯ ಬಂದು, ಈಗ ಡಿಗ್ರಿ ಮಾಡಿರ್ತಾರೆ ಮಕ್ಕಳು. ಅಂದರೆ ಈಗ ನನ್ನ ಮಗಳು ಫೈನಲ್ ಡಿಗ್ರಿಯಲ್ಲಿದ್ದಾಳೆ. ಅಂದರೆ ಈಗ ಡಿಗ್ರಿ ಮುಗಿಸಿರ್ತಾರೆ, ಅವರೆಲ್ಲ ದುಡ್ಡನ್ನೆಲ್ಲ ಹೇಗೆ ಉಳಿಸ್ಬೇಕು ಅಂದರೆ, ಈಗ ಮನೆ ಕಡೆ ಎಲ್ಲ ತುಂಬ ಚೆನ್ನಾಗಿದ್ದರೆ ಏನು ದುಡ್ಡು ಉಳಿಸ್ಬೇಕು ಅಂತ ಏನಿಲ್ಲ, ಅದು ಅವರಿಷ್ಟ. ಈಗ ಮನೆಯಲ್ಲೆಲ್ಲ ತುಂಬ ಪ್ರಾಬ್ಲಮ್ ಇರುತ್ತೆ, ತುಂಬ ಕಷ್ಟಪಟ್ಟು ಲೋನೆಲ್ಲ ಮಾಡಿ ಓದಿಸಿರ್ತಾರೆ ಅಪ್ಪ ಅಮ್ಮ. ಅಂಥವರೆಲ್ಲ ಏನು ಮಾಡಬೇಕು ಅಂದರೆ, ಮಕ್ಕಳು ನೀವು ತಿಂಗ್ಳಿಗೆ ತಿಂಗ್ಳಿಗೆ ಬರುತ್ತಲ್ಲ ಪೇಮೆಂಟ್, ಈಗ ಕೆಲವು ಈಗ ಇಂಜಿನಿಯರೆಲ್ಲ ಆದರೆ ಒಂದು ಮೂವತ್ತು ನಲ್ವತ್ತಂತೂ ಬಂದೇ ಬರುತ್ತೆ. ಒಂದು ಹತ್ತು ಸಾವಿರ ನೀವು ಇಟ್ಕೊಂಡು ಇನ್ನು ಉಳಿದಿದ್ದನ್ನ ಏನು ಮಾಡಬೇಕಂದ್ರೆ ಸೇವ್ ಮಾಡಬೇಕು. ಹತ್ತು ಸಾವಿರ ಮಾತ್ರ ನೀವು ಖರ್ಚಿಗೆ ಇಟ್ಕೋಬೇಕು. ಇನ್ನು ಅಂದರೆ ನೀವೀಗ ಜಾಬ್ ಆಯಿತು ಅಂತ ಹೇಳ್ಬಿಟ್ಟು ಎಂಜಾಯ್ ಮಾಡೋಕ್ಕೆ ಹೋಗಬಾರ್ದು, ಅಂದರೆ ಸೇವ್ ಮಾಡ್ತಾ ಬರಬೇಕು. ಇದು ಏನಂದರೆ ಮನೆ ಕಡೆ ಏನೂ ಪ್ರಾಬ್ಲಮ್ ಇರಲ್ಲಲ್ಲ ಆ ಮಕ್ಕಳಿಗೆ. ಅಂದರೆ ಈಗ ಮನೆಯಲ್ಲೆಲ್ಲ ಕೆಲವರೆಲ್ಲ ಮಕ್ಕಳು ಡಿಗ್ರಿ ಮಾಡಿರ್ತಾರೆ, ಜಾಬಿಗೆ ಹೋಗಿರ್ತಾರೆ, ಅವ್ರೇನು ದುಡ್ಡು ಕೊಡಬೇಕು ಅಂತ ಏನಿರಲ್ಲ ಮನೆಗೆಲ್ಲ. ಈಗ ಬಡವ್ರ ಮಕ್ಕಳು ಹಾಗಿರಲ್ಲ, ಕೆಲವರೆಲ್ಲ ಸಾಲ ಮಾಡಿ ಲೋನ್ ಮಾಡಿ ಎಲ್ಲ ಓದಿರ್ತಾರಲ್ಲ, ಆ ಮಕ್ಕಳಿಗೆ ಅವ್ರೇನು ಮಾಡಬೇಕು ಅಂದರೆ, ಈಗ ದುಡ್ದಿದ್ದ ದುಡ್ಡನ್ನೆಲ್ಲ ಫ್ರೆಂಡ್ಸು ಪಾರ್ಟಿ ಅದು ಇದು ಅಂತ ಹೇಳಿ ಎಂಜಾಯ್ ಮಾಡ್ತಾರೆ. ಆ ತಪ್ಪನ್ನು ನೀವು ಮಾಡಬೇಡಿ ಮಕ್ಕಳೇ. ಏನು ಗೊತ್ತಾ, ನೀವು ಈಗ ಸೇವ್ ಮಾಡಬೇಕು. ಅಂದರೆ ಕೆಲಸ ಸಿಕ್ತು ನಾನು ದುಡ್ಡನ್ನೆಲ್ಲ ಖಾಲಿ ಮಾಡೋದು ಅಂತ ಇಟ್ಕೋಬೇಡಿ. ಈಗ ನಿಮ್ಗೊಂದು ಹತ್ತು ಹನ್ನ ಈಗ ಡಿಗ್ರಿ ಮುಗಿಸಿದವರಿಗೆಲ್ಲ ಒಂದು ಏನು ಒಂದು ಹದಿನೈದು ಸಾವಿರ ರೂಪಾಯಿ ಬರುತ್ತೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ನೀವು ಈಗ ನೀವು ಪಿ ಜಿಯಲ್ಲಿ ಇರ್ತೀರಾ, ಇಲ್ಲ ಕೆಲವ್ರು ಮನೆಯಿಂದ ಓಡಾಡ್ತಿರ್ತೀರ, ಅವರೆಲ್ಲ ಏನು ಮಾಡಬೇಕು ಅಂದರೆ ಈಗ ಸ್ವಲ್ಪ ಸ್ವಲ್ಪ ದುಡ್ಡನ್ನೇ ಸೇವ್ ಮಾಡ್ತಾ ಬರಬೇಕು. ನಿಮಗೀಗ ಒಂದು ಹದಿನೈದು ಸಾವಿರ ಸಿಕ್ಕಿದ್ರೆ ಒಂದು ಏಳು ಸಾವಿರ ಎಂಟು ಸಾವಿರ ಖರ್ಚಿಗೆ ಇಟ್ಕೊಂಡು ಉಳಿದಿದ್ದನ್ನು ಅಕೌಂಟಲ್ಲಿ ಸೇವ್ ಮಾಡ್ತಾ ಬರಬೇಕು. ಅಂದರೆ ನೀವು ಅದಕ್ಕೆ ಫೋನ್ಪೇ ಇಟ್ಕೊಂಡಿರಬಾರ್ದು, ಸಪ್ರೇಟ್ ಅಕೌಂಟ್ ಇರಬೇಕು ನಿಮ್ದು. ಅದರಲ್ಲಿ ಆ ಅಕೌಂಟಿಂದ ನೀವು ದುಡ್ಡು ತೆಗಿಬಾರ್ದು. ಫೋನ್ಪೇ ಅಕೌಂಟ್ ಏನಿದ್ರು ನೀವು ಡೈಲಿ ನಿಮಗೆ ಏನೀಗ ಒಂದು ಏಳು ಎಂಟು ಸಾವಿರ ಇಟ್ಕೊಂಡಿರ್ತೀರಲ್ಲ, ಅದನ್ನು ಖರ್ಚು ಮಾಡ್ಕೊಳ್ಳೋಕ್ಕೆ ಫೋನ್ಪೇ ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಅಕೌಂಟು ಸಪ್ರೇಟಾಗಿ ಮಾಡಿ ಇಟ್ಕೊಳ್ಳಿ. ಆ ಅಕೌಂಟಿಂದ ಆ ಅಕೌಂಟಿಗೆ ಈ ದುಡ್ಡನ್ನು ಹಾಕಬೇಕು. ಈಗ ಹದಿನೈದು ಸಾವಿರ ಬಂದರೆ ಒಂದು ಐದು ಸಾವಿರ ಸೇವ್ ಮಾಡ್ತಾ ಬರ್ಬೇಕು ನೀವು. ಒಂದು ವರ್ಷ ಅನ್ನೋಷ್ಟೊತ್ತಿಗೆ ನಿಮಗೆ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಇಲ್ಲ ಅಂದರೆ ನೀವು ಫಂಡಲ್ಲಿ ಯೂಸ್ ಮಾಡ್ಕೋಬೋದು ಈ ದುಡ್ಡನ್ನು. ಅಂದರೆ ಖರ್ಚಾಗುತ್ತೆ ಕೈಯಲ್ಲಿ ಇಟ್ಕೊಂಡ್ರೆ ಅಂದರೆ ನೀವು ಫಂಡಿಗೆ ಹಾಕ್ಕೋಬೋದು ದುಡ್ಡನ್ನೆಲ್ಲ, ಯಾವ್ದಾದ್ರು ಒಂದು ಫಂಡಿಗೆ ಹಾಕ್ಬಿಟ್ಟು ಸೇವ್ ಮಾಡಿ ಇಟ್ಕೋಬೋದು. ಅದರಲ್ಲಿ ನಿಮ್ಗೇನಾಗುತ್ತೆ ಅಂದರೆ, ಈಗ ಫಂಡಲ್ಲ ಅಂದರೆ ಒಂದು ಹತ್ತು ವರ್ಷ ಈ ಥರ ಇರುತ್ತೆ. ಅದರಲ್ಲಿ ನೀವು ಸೇವ್ ಮಾಡೋದ್ರಿಂದ ನಿಮಗೆ ದುಡ್ಡು ಸೇವ್ ಆಗುತ್ತೆ. ಗಂಡು ಮಕ್ಕಳಿಗಾದರೆ ಹತ್ತು ವರ್ಷ ತನಕ ನೀವು ಕಾಯ್ಬೋದು, ಹೆಣ್ಮಕ್ಳಿಗೆ ಆಗಲ್ಲ. ಅದಕ್ಕೆ ನೀವೆಲ್ಲ ಏನು ಮಾಡಿ ಅಂದರೆ, ನಿಮಗೊಂದು ಇಂತಿಷ್ಟು ಅಂತ ಫಂಡಿಗೆ ಹಾಕಿಬಿಟ್ಟು ಇನ್ನು ಉಳಿದಿದ್ದನ್ನೆಲ್ಲ ಸೇವ್ ಮಾಡ್ತಾ ಬನ್ನಿ. ಆಮೇಲೆ ಎಫ್ ಡಿ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಯಾಕೆಂದರೆ ನಾನು ತುಂಬ ಮಕ್ಕಳಿಗೆ ಇದನ್ನು ಹೇಳ್ತಾ ಬಂದಿದ್ದೀನಿ. ನಮ್ಮ ಅಕ್ಕಪಕ್ಕ ಎಲ್ಲ ಇದ್ದಾವಲ್ಲ ಮ ಅಂದರೆ ಅಕ್ಕಪಕ್ಕ ಎಲ್ಲ ಡಿಗ್ರಿ ಆಗಿರೋ ಮಕ್ಕಳಿಗೆಲ್ಲ ಇದನ್ನು ನಾನು ಹೇಳಿದ್ದೀನಿ. ಅವಾಗೆಲ್ಲ ಅಂದರೆ ಮಕ್ಕಳು ಅಕೌಂಟ್ ಮಾಡ್ತಿರಲಿಲ್ಲ, ದುಡ್ಡನ್ನೆಲ್ಲ ಮನೆಗೆ ಕೊಡ್ತಾಯಿದ್ರು. ನಾನು ಅವರಿಗೆಲ್ಲ ಹೇಳಿ ಅವರೆಲ್ಲ ದುಡ್ಡನ್ನೆಲ್ಲ ಸೇವ್ ಮಾಡ್ತಾ ಬಂದು ಬಂದಿದ್ದಾರೆ. ಅವ್ರು ಈಗಲೂ ಹೇಳ್ತಾರೆ, ಆಂಟಿ ನಿಮ್ಮಿಂದ ನಾನು ಸೇವ್ ಮಾಡ್ಕೊಂಡು ಬಂದೆ ಅಂತ. ಮಕ್ಕಳೇ, ನೀವು ದುಡ್ಡನ್ನೆಲ್ಲ ಹಾಳು ಮಾಡಬೇಡಿ. ಆದಷ್ಟು ನೀವು ಅಂದರೆ ಸ್ವಲ್ಪ ಚಿಕ್ಕ ಪುಟ್ಟದನ್ನೆಲ್ಲ ಇದು ಮಾಡ್ಕೊಳ್ಳಿ, ಅಷ್ಟು ಬಿಟ್ಟರೆ ತುಂಬ ಎಲ್ಲ ಈಗ ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗೋದು, ಖರ್ಚು ಮಾಡೋದು ಅದನ್ನೆಲ್ಲ ಮಾಡಬೇಡಿ. ಎಲ್ಲ ಸೇವ್ ಮಾಡ್ತಾ ಬನ್ನಿ. ಮತ್ತು ಓದೋ ಮಕ್ಕಳು ಅಷ್ಟೇ ಸ್ವಲ್ಪ ಸೇವ್ ಮಾಡ್ಕೊ ಅಂದರೆ ತುಂಬ ಎಲ್ಲ ಖರ್ಚೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಈಗ ಏನಂದರೆ, ಈಗ ನಾವು ಈಗ ಡಿಗ್ರಿ ಮುಗಿಸಿರ್ತೀವಿ, ಇಪ್ಪತ್ತೊಂದು ವರ್ಷ ಆಗಿರುತ್ತೆ. ಆಮೇಲೆ ನೀವೊಂದು ಐದು ವರ್ಷ ದು ನಾಲ್ಕು ವರ್ಷ ಐದು ವರ್ಷ ದುಡಿಬೋದು ಹೆಣ್ಮಕ್ಳಾದರೆ. ಗಂಡು ಮಕ್ಕಳಾದರೆ ಒಂದು ಆರು ಏಳು ವರ್ಷ ದುಡ್ಕೊಂಡ್ರೆ ನಿಮಗೆ ಮುಂದೆ ಫ್ಯೂಚರಿಗೆ ಒಳ್ಳೆಯದಾಗುತ್ತೆ. ನೀವು ಫಂಡಿಗೆಲ್ಲ ಯೂಸ್ ಮಾಡ್ಕೋಬೋದು ದುಡ್ಡನ್ನೆಲ್ಲ, ಇಂತಿಷ್ಟಂತ ಫಂಡಿಗೆ ಹಾಕ್ತಾ ಹೋಗಬೇಕು. ಈಗ ಹತ್ತು ಹದಿನೈದು ಸಾವಿರದಿಂದನೂ ನೀವು ಉಳಿತಾಯ ಮಾಡ್ಬೋದು, ನಲ್ವತ್ತು ಸಾವಿರ ಬಂದ್ರೂ ಉಳಿತಾಯ ಮಾಡ್ಬೋದು. ಆದರೆ ಮೊದಲಿಲ್ಲಿ ಏನಂದರೆ ಉಳಿತಾಯ ಮಾಡೋದು ಮುಖ್ಯ. ಇನ್ನು ಎಕ್ಸ್ಟ್ರಾ ಏನಾದ್ರು ನಿಮಗೆ ಬೋನಸ್ಸು ಅದು ಇದು ಎಲ್ಲ ಬರುತ್ತಲ್ವ ಎಕ್ಸ್ಟ್ರಾ ದುಡ್ಡು, ಅದನ್ನು ನೀವೇನು ಮಾಡಬೇಕು ಅಂದರೆ ನಿಮ್ಮ ಖರ್ಚಿಗೆ ನೀವು ಇಟ್ಕೊಳ್ಳಿ. ಅಂದರೆ ಅದನ್ನು ನೀವು ಖರ್ಚು ಮಾಡ್ಕೊಳ್ಳಿ. ಅಂದರೆ ಈಗ ಎಲ್ಲಿಗಾರು ಒಂದು ಟ್ರಿಪ್ಪು, ಯಾವಾಗಲೂ ನಾವೇನೆಲ್ಲದನ್ನು ಆಸೆನೆಲ್ಲ ಬಂದ್ ಮಾಡ್ಕೊಂಡಿರೋಕ್ಕಾಗಲ್ಲ. ನಾವು ಆವಾಗವಾಗ ಒಂದೊಂದು ಸ್ವಲ್ಪ ಟ್ರಿಪ್ಪೆಲ್ಲ ಹೋಗಬೇಕಾಗತ್ತೆ. ಅದು ನೀವು ಆರು ತಿಂಗಳಿಗೆ ಒಂದು ಸಲ, ವರ್ಷಕ್ಕೊಂದು ಸಲ ಒಂದು ಟ್ರಿಪ್ಪು ಅಂತ ಮಾಡ್ಕೊಳ್ಳಿ. ಆ ಎಕ್ಸ್ಟ್ರಾ ದುಡ್ಡನ್ನು ಇಲ್ಲ ಇಲ್ಲಿ ಸೇವ್ ಮಾಡಿದ್ದನ್ನು ಇಟ್ಕೊಂಡು ಸಣ್ಣ ಪುಟ್ಟಕ್ಕೆಲ್ಲ ಹೋಗಿ ಎಲ್ಲ ಖರ್ಚು ಮಾಡ್ಕೊಳ್ಳಿ. ನಿಮ್ಮ ಬಟ್ಟೆ ಅದು ಇದು ಎಲ್ಲ ತೊಗೊಳ್ಳಿ. ಈಗ ಅಂದರೆ ಸೇವ್ ಮಾಡ್ತಾ ಬರಬೇಕು. ನೀವು ಒಂದು ಐದು ಸಾವಿರನಾದರೂ ಸೇವ್ ಮಾಡಬೇಕು. ಒಂದು ಹದಿನೈದು ಸಾವಿರ ಸಂಬಳ ಇದ್ದವರು, ಜಾಸ್ತಿ ಇದ್ದವರು ಜಾಸ್ತಿ ಉಳಿಸ್ತಾ ಬರಬೇಕಾಗುತ್ತೆ. ಅಂದರೆ ಈಗ ನಲ್ವತ್ತು ಸಾವಿರ ಇಂಜಿನಿಯರ್ ಅವರಿಗೆಲ್ಲ ನಲ್ವತ್ತೈದು ಸಾವಿರ ಬರುತ್ತೆ. ಅವ್ರೇನು ಮಾಡಬೇಕು ಅಂದರೆ ಲೋನ್ ಕಟ್ಕೋಬೇಕಾಗುತ್ತೆ. ಒಂದು ಹತ್ತು ಸಾವಿರ ಖರ್ಚಿಗೆ ಇಟ್ಕೊಂಡು ಇನ್ನು ಉಳಿದಿದ್ದನ್ನು ಒಂದು ಇನ್ನೊಂದು ಇಪ್ಪತ್ತು ಸಾವಿರ ಇಪ್ಪ ಇಪ್ಪತ್ತು ಇಪ್ಪತ್ತೈದು ಉಳಿದ್ರೆ ಅದರಲ್ಲಿ ಇಪ್ಪತ್ತು ಸಾವಿರ ಉಳಿದ್ರೂ ಒಂದು ಅದನ್ನು ಲೋನಿಗೆ ಕಟ್ಕೊಬಿಡ್ಬೋದು. ಲೋನ್ ಬೇಗನೆ ಕ್ಲಿಯರ್ ಆಗುತ್ತೆ. ಆ ಥರನೂ ಮಾಡ್ಕೋಬೋದು. ಆದರೆ ಆದಷ್ಟು ನೀವು ದುಡ್ಡನ್ನು ಉಳಿಸಿ ಫ್ರೆ ಮಕ್ಕಳೇ. ಆಮೇಲೆ ಉಳಿಸಿ ಆ ದುಡ್ಡಲ್ಲಿ ನೀವು ಒಂದು ವರ್ಷ ಆದಮೇಲೆ ನೋಡಿ ನಿಮ್ದು ಆ ದುಡ್ಡು ಬೆಳೆದಿರುತ್ತೆ. ಅಂದರೆ ಆ ಅಕೌಂಟಿಗೆ ನೀವು ಫೋನ್ಪೇ ಎಲ್ಲ ಇಟ್ಕೋಬಾರ್ದು, ಮಾಮೂಲಿ ಅಕೌಂಟ್ ಇಟ್ಕೊಂಡಿರಿ. ಅದರಲ್ಲಿ ನೀವು ದುಡ್ಡು ತೆಗಿಯಂಗಿರಬಾರ್ದು. ಬರೀದೆ ಹಾಗೆ ಅಕೌಂಟ್ ಮಾಡಿ ಇಟ್ಕೋಬೇಕಷ್ಟೇ. ಅದಕ್ಕೇನು ಚೆಕ್ ಬುಕ್ಕೆಲ್ಲ ತೊಗೊಬೇಡಿ. ಅದು ನೀವು ಏನಾಗುತ್ತೆ ಅಂದರೆ ಸೇವ್ ಆಗಿರೋದು ದುಡ್ಡು ಅಲ್ಲಿ ನಾನು ಹೋಗಿ ತೆಗಿಬೇಕು ಅಲ್ಲ ಅಂತ ಬ್ಯಾಂಕಿಗೆ ಹೋಗಿ ಯಾರು ದುಡ್ಡು ತಗೊಂಬರ್ತಾರೆ ಅಂತ ಖರ್ಚಾಗಲ್ಲ ಅದು. ಆ ರೀತಿಯಾಗಿ ನಾವು ದುಡ್ಡನ್ನು ಉಳಿಸ್ಕೋಬೋದು. ಈ ರೀತಿ ಉಳಿಸ್ಕೊಂಡಾಗ ನಿಮಗೆ ಲಾಸ್ಟಿಗೆ ಏನಾಗುತ್ತೆ, ಇಂತಿಷ್ಟು ದುಡ್ಡು ಅಂತ ಸಿಗುತ್ತೆ. ಒಂದು ವರ್ಷದಲ್ಲಿ ನಾವು ಎಷ್ಟು ಉಳಿಸಿದ್ದೀವಿ ಅಂದರೆ ಐದೈದು ಸಾವಿರ ರೂಪಾಯಿ ಹಾಕಿದ್ರು ಒಂದು ಅರವತ್ತು ಸಾವಿರ ರೂಪಾಯಿ ದುಡ್ಡು ಅಲ್ಲೇ ಬಂದುಬಿಡುತ್ತೆ ನಮಗೆ. ಇಲ್ಲಿ ನಾವು ಖರ್ಚು ಮಾಡಿದ್ದು, ಎಕ್ಸ್ಟ್ರಾ ದುಡ್ಡಿದ್ದಿದ್ದು ಖರ್ಚು ಮಾಡಿದ್ದು, ಮನೆಗೆ ಕೊಟ್ಟಿದ್ದು ಏನಕ್ಕೂ ಲೆಕ್ಕಕ್ಕೆ ಬರೋದಿಲ್ಲ. ಅಲ್ಲಿ ನೀವು ಸೇವ್ ಮಾಡಿರ್ತೀರಲ್ಲ ಐದೈದು ಸಾವಿರ, ಅದು ಒಂದು ಕಡೆ ಸೇವ್ ಆಗಿರುತ್ತೆ, ಅಕೌಂಟಲ್ಲಿರುತ್ತೆ. ನೀವು ವರ್ಷದಲ್ಲಿ ನೋಡಿದಾಗ ಅಯ್ಯೋ ನಾನು ಅರವತ್ತು ಸಾವಿರ ದುಡ್ಡನ್ನ ಇಟ್ಟಿದ್ದೀನ ಅಂತ ಅನಿಸುತ್ತೆ.
ಆದಷ್ಟು ನೀವು ಸಿಂಪಲ್ಲಾಗಿರೋಕೆ ಇದು ಮಾಡಿ ಫ್ರೆಂಡ್ಸ್. ನಾನು ಕೆಲಸ ಮಾಡಿದ್ದು, ನಾನು ಎಸ್ ಎಲ್ ಸಿ ಮುಗಿಸಿದ ತಕ್ಷಣವೇ ಕೆಲ್ಸಕ್ಕೆ ಹೋಗ್ತಿದ್ದೆ. ನಾನು ದುಡ್ಡೆಲ್ಲ ಖರ್ಚು ಮಾಡ್ತಾಯಿರಲಿಲ್ಲ. ಅಂದರೆ ನಾನು ಎಲ್ಲ ಕಡೆ ಹೋಗ್ತಿದ್ದೆ, ಬರ್ತಿದ್ದೆ, ಅಂದರೆ ದುಡ್ಡನ್ನೆಲ್ಲ ಕಮ್ಮಿ ಖರ್ಚು ಮಾಡ್ತಾಯಿದ್ದೆ, ಆದಷ್ಟು ಸೇವ್ ಮಾಡ್ತಾಯಿದ್ದೆ. ಅಂದರೆ ನನಗೆ ಅವಾಗಿಂದನೂ ಅದೇ ಇದಿತ್ತು ಮೈಂಡಲ್ಲಿ, ಅಂದರೆ ದುಡ್ಡು ಸೇವ್ ಮಾಡಬೇಕು. ಮತ್ತು ನಾನು ಜಾಸ್ತಿ ಎಲ್ಲ ಬಟ್ಟೆ ಎಲ್ಲ ಜಾಸ್ತಿ ಎಲ್ಲ ಕಾಸ್ಟ್ಲಿದೆಲ್ಲ ಹಾಕ್ತಿರ್ಲಿಲ್ಲ, ಕಮ್ಮಿ ಕಮ್ಮಿ ರೇಟಿನ ತೊಗೊಂಡು ಹಾಕ್ತಿದ್ದೆ ನಾನು. ಅದರಲ್ಲೇ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತಿದ್ದೆ, ಚೆನ್ನಾಗಿ ಇರ್ತಿದ್ದೆ. ಅಂದರೆ ನೀವು ಅಷ್ಟೇ ಜಾಸ್ತಿ ಎಲ್ಲ ಬಟ್ಟೆಗೆಲ್ಲ ದುಡ್ಡು ಹಾಕಬೇಡಿ, ನೀವು ಸೇವ್ ಮಾಡ್ಕೊಳ್ಳಿ, ಆ ದುಡ್ಡನ್ನು ಫಿಕ್ಸೆಡ್ ಮಾಡಿ ಅದರಲ್ಲಿ ಸ್ವಲ್ಪ ಬೆಳೆಸ್ಕೊಳ್ಳಿ. ಒಂದು ನಾಲ್ಕೈದು ವರ್ಷ ಅನ್ನೋಷ್ಟೊತ್ತಿಗೆ ನಿಮ್ಮ ಹತ್ರ ಒಂದು ಐದು ಹತ್ತು ಲಕ್ಷ ರೂಪಾಯಿ ಅಂತೂ ಆಗಿರುತ್ತೆ. ನಾಲ್ಕು ವರ್ಷ ದುಡಿದ್ರೆ ಸಾಕು, ಒಂದು ಹತ್ತು ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಅಂದರೆ ಸೇವ್ ಮಾಡ್ಬೇಕು ನೀವು. ಆವಾಗ ಏನಾಗುತ್ತೆ ಅಂದರೆ ಅದು ಸೇವ್ ಮಾಡಿದ ದುಡ್ಡು ಒಂದು ಹತ್ತು ಲಕ್ಷ ಆದ ತಕ್ಷಣ ನೀವು ಅವಾಗ ನಿಮ್ಗೇನು ಬೇಕು ಅದು ತೊಗೊಳ್ಳಿ. ಯಾಕೆಂದರೆ ಆ ಟೈಮಲ್ಲಿ ನಿಮ್ಮ ಮದುವೆ ಇದು ಬಂದಿರುತ್ತೆ, ಮದುವೆ ಏಜ್ ಆಗಿರೋದ್ರಿಂದ ಆ ಟೈಮಲ್ಲಿ ನಿಮ್ಗೆ ಏನು ಬೇಕು, ನಿಮ್ಮದೇ ಒಂದು ಹತ್ತು ಲಕ್ಷ ರೂಪಾಯಿ ಕೈಯಲ್ಲಿದ್ದಾಗ ಹೆಂಗೆ ಅನಿಸುತ್ತೆ. ಹಾಗೆ ಬ್ಯಾಂಕಲ್ಲಿ ಇಡಬೇಡಿ, ಅದನ್ನು ಎಫ್ ಡಿ ಮಾಡಿ ಇಡಿ. ಅಂದರೆ ನಮ್ಮದೀಗ ಒಂದು ಮೂವತ್ತು ಸಾವಿರ ಆದ ತಕ್ಷಣವೇ ಒಂದು ಎಫ್ ಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇಲ್ಲ ಒಂದು ಐವತ್ತು ಸಾವಿರ ಆದ ತಕ್ಷಣ ಎಫ್ ಡಿ ಮಾಡಿ ಇಟ್ಕೊಂಡ್ರೆ ಅದು ನಮಗೆ ಲಾಭ ಆಗುತ್ತೆ. ಹತ್ತು ಸಾವಿರ, ಐದು ಸಾವಿರ, ಎಂಟು ಸಾವಿರ ಹೀಗೆಲ್ಲ ಎಕ್ಸ್ಟ್ರಾ ಇಂಟ್ರೆಸ್ಟ್ ಬಂದಾಗ ನಾವೀಗ ಐವತ್ತು ಸಾವಿರ ಇಟ್ಟರೆ ಅದು ಒಂದು ಐವತ್ತೈದು ಸಾವಿರ, ಐವತ್ತಾರು ಸಾವಿರ ಆಗುತ್ತೆ, ನಮಗೆ ಅದು ಲಾಭ ಆಗುತ್ತೆ. ಹೀಗೆ ನೀವೆಲ್ಲ ಉಳಿತಾಯ ಮಾಡಿ ಫ್ರೆಂಡ್ಸ್. ಮಕ್ಕಳೇ, ನಿಮಗೆ ಇನ್ನೇನಾದರೂ ಉಳಿತಾಯದ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನ್ನ ಚಾನಲ್ನ ನೋಡಿ, ಕೊನೆವರೆಗೂ ನೋಡಿ. ನಿಮಗೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ನಿಮ್ಗೆ ಇದ್ರ ಬಗ್ಗೆನೇ ಇನ್ನು ಹೇಗೆ ಉಳಿತಾಯ ಮಾಡೋದು, ಹೇಗೆ ಇದು ಮಾಡೋದು ಅಂತ ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸ್ ಹೇಳ್ತೀನಿ. ಕಮೆಂಟ್ಸ್ ಮೂಲಕ ನನಗೆ ನನ್ನ ಚಾನಲಲ್ಲಿ ಹಾಕಿ, ನಾನು ಅದಕ್ಕೆ ನಿಮಗೆ ರಿಪ್ಲೈ ಮಾಡ್ತೀನಿ. ನನ್ನ ಈ ಉಳಿತಾಯದ ಬಗ್ಗೆ ಎಲ್ಲ ನಿಮ್ಗೆ ಹೇಗೆ ಅನ್ನಿಸ್ತು ಅಂದರೆ, ನಾನು ಉಳಿತಾಯ ಮಾಡಿದ್ದನ್ನು ನಾನು ನಿಮಗೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಥರ ಉಳಿತಾಯ ಅಂದರೆ ನಾನು ನಾನು ಕೆಲ್ಸಕ್ಕೆ ಹೋಗುವಾಗ ಆರುನೂರು ಸಾವಿರ ರೂಪಾಯಿ ಇತ್ತು. ಈಗ ಅದೇ ಈಗ ಹದಿನೈದು ಸಾವಿರ ರೂಪಾಯಿ ಅಂದರೆ ಅಷ್ಟೇ ಕಮ್ಮಿ ಇತ್ತು ಅವಾಗ. ನೀವು ಅಂದರೆ ನಾನು ಆರುನೂರು ರೂಪಾಯಲ್ಲಿ ನಾನು ಬಸ್ಸಿಗೆ ಮಾತ್ರ ಯೂಸ್ ಮಾಡ್ಕೊಂಡು ಉಳಿದಿದ್ದೆಲ್ಲ ಸೇವ್ ಮಾಡ್ತಾಯಿದ್ದೆ. ನಾನು ಬಟ್ಟೆ ಎಲ್ಲ ತೊಗೊತಾ ಇರಲಿಲ್ಲ ಜಾಸ್ತಿ ಎಲ್ಲ. ನಾನೇನು ವರ್ಷಕ್ಕೆ ಒಂದು ಜೊತೆ ಎರಡು ಜೊತೆ ತೊಗೊಂಡ್ರೆ ಹೆಚ್ಚು. ಏನು ಬಟ್ಟೆ ಇವತ್ತು ಹಾಕ್ಕೊಳ್ತೀವಿ, ನಾಳೆ ಹರಿದೋಗುತ್ತೆ ಫ್ರೆಂಡ್. ಮಕ್ಕಳೇ, ನೀವೆಲ್ಲ ದುಡ್ಡನ್ನು ಉಳ್ಸೋದನ್ನ ನೋಡಬೇಕು. ದುಡ್ಡನ್ನು ಉಳಿಸಿ ಆ ಇಂಟ್ರೆಸ್ಟಲ್ಲಿ ಬಂದ ಇಂಟ್ರೆಸ್ಟೆಲ್ಲ ಜಾಸ್ತಿಯಾಗಿ ಆ ದುಡ್ಡು ಬೆಳೆಯುತ್ತಲ್ಲ, ಅದು ನಿಮಗೆ ಆಮೇಲೆ ಏನಾದರೂ ಬೇಕಾದರೂ ತೊಗೋಬೋದು. ಈ ಥರ ಮಾಡೋದ್ರಿಂದ ಮಕ್ಕಳೇ ನಿಮಗೆ ಲೈಫ್ ಚೆನ್ನಾಗಿರುತ್ತೆ. ದುಡ್ಡನ್ನೆಲ್ಲ ಹಾಳು ಮಾಡಬೇಡಿ, ಎಂಜಾಯ್ ಮಾಡಿ, ಪರವಾಗಿಲ್ಲ. ನಿಮಗೆ ಅದೆಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀರಲ್ಲ, ಅದರಲ್ಲೇ ಸಿಂಪಲ್ಲಾಗಿ. ದುಡ್ಡು ಜಾಸ್ತಿ ಇದ್ದಾಗ ಜಾಸ್ತಿ ಖರ್ಚಾಗುತ್ತೆ. ನಾವು ಸ್ವಲ್ಪ ನಮ್ಮ ಖರ್ಚಿಗಂತ ಇಟ್ಕೊತೀವಲ್ಲ, ಅವಾಗ ಖರ್ಚಾಗಲ್ಲ. ಯಾಕೆ ನಮ್ಮ ಹತ್ರ ದುಡ್ಡಿರಲ್ಲ, ನಾವು ಎಲ್ಲಿಗೂ ಹೋಗೋದಿಲ್ಲ, ಅವಾಗ ಖರ್ಚು ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಮಕ್ಕಳೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಎಲ್ಲ ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಧನ್ಯವಾದಗಳು.